ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ತಾಮ್ರದ ಪಾತ್ರೆಗಳನ್ನು ಪಳಪಳ ಅಂತ ಹೊಳೆಯುವಂತೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ತಿಕ್ಕಿ ಉಜ್ಜಿ ಮಾಡೋ ಅಗತ್ಯವಿಲ್ಲ. ಹೊರಗಡೆಯಿಂದ ಯಾವುದೇ ಪಿತಾಂಬರಿ ಎಲ್ಲ ತಂದರೆ ನಾವು ಕೈಯಲ್ಲಿ ಗಟ್ಟಿ ತಿಕ್ಕೋ ಅಂತಹ ಚಾನ್ಸಸ್ ಇರುತ್ತೆ ಅಲ್ವಾ, ಇದಕ್ಕೆ ಅದರ ಅಗತ್ಯವಿಲ್ಲ. ಹೇಗೆ ಮಾಡೋದು ಇದನ್ನ ಹೊಳೆಯೋ ಹಾಗೆ ಅನ್ನೋದನ್ನ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಮತ್ತು ಅದಕ್ಕೆ ಏನೇನು ಹಾಕಬೇಕು ಅನ್ನೋದನ್ನು ನೋಡೋಣ. ನಾನಿಲ್ಲಿ ಒಂದು ಪ್ಲೇಟನ್ನು ತಗೊಂಡಿದ್ದೀನಿ. ಈ ಪ್ಲೇಟಿಗೆ 2.5 ಚಮಚದಷ್ಟು ಅರಿಶಿಣ ಪುಡಿಯನ್ನು ಹಾಕಿದ್ದೀನಿ. ಅಂದರೆ ನಿಮಗೆ ಪಾತ್ರೆಗಳು ಜಾಸ್ತಿ ಇದ್ದರೆ ಇದರ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೋದು. ನೆಕ್ಸ್ಟು ಇದಕ್ಕೆ ಗಟ್ಟಿಯಾದ ಮೊಸರನ್ನು ಹಾಕ್ತಾಯಿದ್ದೀನಿ. 2-3 ಚಮಚ ಮೊಸರನ್ನು ಹಾಕಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದು ಚಮಚದಲ್ಲಿ ಫುಲ್ ಉಪ್ಪನ್ನು ಹಾಕಿದ್ದೀನಿ. ಮೊಸರನ್ನು ನೀವು ಹುಳಿ ಮೊಸರು ಇದ್ದರೆ ಅದನ್ನು ಸಹ ಉಪಯೋಗಿಸ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಅರ್ಧ ಕಡಿಯಷ್ಟು ನಿಂಬೆ ರಸವನ್ನು ಹಾಕಿದ್ದೀನಿ. ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ತಾಮ್ರದ ಚೊಂಬನ್ನು ತಗೊಂಡು ಹೀಗೆ ನಾನು ಹಚ್ತಾ ಇದ್ದೀನಿ. ನೋಡಿ, ತುಂಬಾ ಕಲೆ ಕಲೆ ಆಗಿಬಿಟ್ಟಿದೆ. ಇದು ಒಂದು ಪಾರ್ಟಿಗೆ ನಾನು ಹಚ್ಚಿ ತೋರಿಸ್ತೀನಿ.
ಹೀಗೆ ಹಚ್ಚಿಬಿಟ್ಟು ಒಂದು 2 ಸೆಕೆಂಡ್ಗಳ ಕಾಲ ಹಾಗೆ ಇಡಬೇಕು ಇದನ್ನು. ಒಂದು 2 ನಿಮಿಷ ಆಯಿತು. ಇವಾಗ ಒಂದು ಟಿಶ್ಯೂ ಪೇಪರ್ ತೊಗೊಂಡು ಉಜ್ಜಿ ತೋರಿಸ್ತೀನಿ ನೋಡಿ. ನೋಡಿ ಕಲರ್ ನೋಡಿ, ಇದಕ್ಕೂ ಇದಕ್ಕೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ನಾನಿಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಅಂದರೆ ಒಂದು ಪಾರ್ಟಿಗೆ ಹಚ್ಚಿ ತೋರಿಸಿರೋದು, ಮತ್ತು ಟಿಶ್ಯೂ ಪೇಪರಲ್ಲಿ ಒರೆಸಿ ತೋರಿಸ್ತಾ ಇದ್ದೀನಿ. ನೀವು ಪಾತ್ರೆಗಳನ್ನು ಇದು ಕ್ಲೀನ್ ಮಾಡಬೇಕಿದ್ರೆ ಇದು ಅಪ್ಲೈ ಎಲ್ಲ ಮಾಡಿಬಿಟ್ಟು ನೀರಿನಲ್ಲಿ ತೊಳೆದ್ರೂ ಸಹ ಆಗತ್ತೆ. ನೋಡಿ ಡಿಫ್ರೆನ್ಸ್ ನೋಡಿ ಫ್ರೆಂಡ್ಸ್, ಹೇಗೆ ಇದಕ್ಕೂ ಇದಕ್ಕೂ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ. ನೋಡಿ ಇಲ್ಲಿ ತುಂಬಾ ಶೈನಿಂಗ್ ಬಂದಿದೆ, ಇಲ್ಲಿ ಕಲೆಗಟ್ಟಿರೋದು ಹಾಗೆ ಇದೆ. ಈಗ ನೋಡಿ ನಾನಿಲ್ಲಿ ಪಂಚಪಾತ್ರೆ ತೊಗೊಂಡಿದ್ದೀನಿ, ಇದಕ್ಕೂ ಸಹ ಹೀಗೆ ಹಚ್ತಾ ಇದ್ದೀನಿ. ಅಂದರೆ ಇದು ಅಷ್ಟೊಂದು ಕಲೆ ಕಲೆ ಇಲ್ಲ, ಹಾಗಾಗಿ ನಿಮಗೆ ಹಚ್ಚಿಬಿಟ್ಟು ತಕ್ಷಣಕ್ಕೆ ಉಜ್ಜಿ ತೋರಿಸ್ತೀನಿ. ಫುಲ್ ಹಚ್ತಾ ಇದ್ದೀನಿ ನಾನು. ನೋಡಿ ಈಗ ನೋಡಿ ನಾನು ಒಂದು 2 ನಿಮಿಷ ಆದಮೇಲೆ ಹೀಗೆ ನೀಟಾಗಿ ತೊಳೆದು ಬಿಡ್ತಿದ್ದೀನಿ. ತೊಳೆದು ಒರೆಸ್ತಾ ಇದ್ದೀನಿ. ಎರಡನ್ನೂ ನೀಟಾಗಿ ಒರೆಸಿದ್ದೀನಿ ನೋಡಿ. ಎಷ್ಟೊಂದು ಪಳಪಳ ಅಂತ ಹೊಳಿತಾ ಇದೆ ಅಲ್ವಾ. ಕಲೆ ಆಗಿರೋದು ಒಂದು ಸ್ವಲ್ಪನೂ ಇಲ್ಲ ನೋಡಿ ಫ್ರೆಂಡ್ಸ್. ಒಳಗಡೆನೂ ನೋಡಿ ಎಷ್ಟು ಕ್ಲೀನಾಗಿ ಆಗಿದೆ ಅಂತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಹೊರಗಡೆಯಿಂದ ಯಾವುದೇ ಡಿಟರ್ಜೆಂಟನ್ನ ಉಪಯೋಗಿಸದೆ ಮನೆಯಲ್ಲೇ ಇರುವ ಕೇವಲ 4 ವಸ್ತುಗಳನ್ನು ಉಪಯೋಗಿಸ್ಕೊಂಡು ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳನ್ನು ಪಳಪಳ ಅಂತ ಹೇಗೆ ಹೊಳೆಯುವ ಹಾಗೆ ಮಾಡ್ಬೋದು ಅನ್ನೋದು ಗೊತ್ತಾಯ್ತಲ್ವಾ ಫ್ರೆಂಡ್ಸ್. ಇನ್ಮೇಲೆ ನೀವು ಸಹ ಇದೇ ಟ್ರಿಕ್ಸ್ ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಒಮ್ಮೆ ಟ್ರೈ ಮಾಡಿ, ಹೇಗಾಗಿತ್ತು, ನಿಮಗೆಲ್ಲ ಉಪಯೋಗ ಆಗಿದೆಯಾ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋನ ಅತಿ ಹೆಚ್ಚು ಹೆಚ್ಚು ಎಲ್ಲರೊಂದಿಗೂ ಹಂಚಿಕೊಳ್ಳಿ, ಇದರಿಂದ ಎಲ್ರಿಗೂ ಸಹ ಉಪಯೋಗ ಆಗತ್ತೆ.
ಎಲ್ಲರೂ ಇದರ ಉಪಯೋಗವನ್ನು ಪಡೆದುಕೊಂಡು ಅವರ ಮನೆ ಪಾತ್ರೆಗಳನ್ನೆಲ್ಲ ಪಳಪಳ ಅಂತ ಹೊಳೆಯೋ ಹಾಗೆ ಮಾಡ್ಕೋತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.